ಇವೇನು ಹೇಳ್ತೀರಾ?
ಎರಡು ಮೂವತ್ತು ಹೇಳ್ತೀರಿ.
ಎರಡು ಲಕ್ಷದ ಮೂವತ್ತು ಸಾವಿರ.
ಹಾಂ, ಅಲ್ಲಿ ಎರಡೆರಡಲ್ಲು.
ಅಲ್ಲೂ ಎರಡಲ್ಲ. ಯಾವ ಯಜಮಾನ್ರೆ?
ನಮ್ಮದು ಅಲ್ಲಿ ಶಿವಗಂಗೆ ಹತ್ರ ಶ್ರೀಗಿರಿಪುರ ಅಂತ, ಮಾಗಡಿ ತಾಲೂಕು.
ಹ್ಞೂ ಹ್ಞೂ ಮಾಗಡಿ ತಾಲೂಕು. ಅಲ್ಲಿಂದ ಬಂದ್ರಾ?
ಹಾಂ, ಅಲ್ಲಿಂದ ಬಂದು ಆಯಿತು.
ಶಿವಗಂಗೆ ಆಯ್ತಾ ಜಾತ್ರೆ? ಆಯ್ತಾ? ಆಯ್ತಲ್ವ? ಏನು ಕಡಿಮೆ ಅಲ್ವಾ?
ಹಾಂ, ಕಡಿಮೆ ಎಲ್ಲ, ಗಿರಾಕಿ ಬರಲ್ಲ.
ಅದೇ ಅದೇ ಅದೇ.
ಕಮಿಟಿ ಮಾಡಿದ್ವಿ.
ಹೌದಾ?
ಹಾಂ,
ಹಂಗೆ ಹದಿನಾಲ್ಕನೇ ತಾರೀಕಿಂದನೇ ಅಂತಿದ್ರಪ್ಪ.
ಹದಿನಾಲ್ಕನೇ ತಾರೀಕಿಗೆ ಕಮಿಟಿ ಆಯಿತು.
ಹೌದಾ?
ಪ್ರೈಸ್ ಕೊಟ್ಟವ್ರು ಇವಕ್ಕೆ.
ಹೌದಾ, ಕೊಟ್ಟವ್ರಾ? ಹಂಗ. ಮತ್ತು ಜಾತ್ರೆ ಯಾವಾಗ ಶುರು ಆಗುತ್ತೆ?
ಅಲ್ಲಿ ಆ ಜಾತ್ರೆ ಆಗೋಯ್ತು.
ಆಗೋಯ್ತಾ? ಹಂಗ.
ಜಾತ್ರೆ ಮೂವತ್ತನೇ ತಾರೀಕು ಸೇರಿತ್ತು ಒಂದು ಒಂದು ಐವತ್ತು ಜೊತೆ.
ಹೌದಾ?
ಗಿರಾಕಿ ಯಾರು ಬರ್ತಾ ಇಲ್ಲ, ಹಂಗಾಗಿ.
ಹಾಂ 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 ಹಾಂ. ಈಗ ನೆಕ್ಸ್ಟ್ ಮಹಿಮಾಪುರ ಗುಟ್ಟೆ. ಹ್ಞೂ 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 ಅದು ದೊಡ್ಡ ಜಾತ್ರೆನೇ, ಪರವಾಗಿಲ್ಲ.
ಹಾಂ, ಇಲ್ಲಿಂದ ಅಲ್ಲಿಗೆ ಹೋಗ್ತಾರೆ. ಅದು ಚರ್ವೆ ಇಲ್ಲ ಜಾತ್ರೆ.
ಈ ವರ್ಷ ಪರವಾಗಿಲ್ಲ, ಅದು ಕ್ಯಾಮೇನಹಳ್ಳಿ ಜಾತ್ರೆ ಸ್ವಲ್ಪ ಪರವಾಗಿಲ್ಲ ಅಲ್ವ? ಹೋದ ವರ್ಷ ಕಂಪೇರ್ ಮಾಡಿದರೆ ಈ ವರ್ಷ.
ಹಾಂ ಹಾಂ
ಹ್ಞೂ ಯಜಮಾನ್ರೆ, ಒಂದು ದನದ ಆಯಸ್ಸು ಎಷ್ಟು ವರ್ಷ?
ಒಂದು ಅರ್ಧ ಒಂದು ನಲ್ವತ್ತೈದು ಇರ್ಬೋದು.
ಆಯಸ್ಸು ಹೌದಾ?
ಹಾಂ
ನೋಡಿ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಅಂತಾರೆ, ಮೂವತ್ತು ವರ್ಷ ಅಂತಾರೆ, ಇಪ್ಪತ್ತೈದು ಅಂತಾರೆ, ಮೂವತ್ತು ವರ್ಷ ಅಂತಾರೆ, ಇಪ್ಪತ್ತೈದರಿಂದ ಮೂವತ್ತು ವರ್ಷ ಅಂತಾರೆ ಅಲ್ವಾ?
ಇಪ್ಪತ್ತೈದು. ಹಾಂ ಅಂತಾರೆ. ಹಾಂ, ಮೂವತ್ತು ವರ್ಷ ಅಷ್ಟೇ.
ಹ್ಞೂ ಈಗ ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗೆ ಅಲ್ವಾ?
ಹಾಂ ಹಾಂ, ಹೌದೌದು.
ಈಗ ನಮಗೆ ಆರೋಗ್ಯ ಏನಾರು ಆದಾಗ ನಾವೇನು ಮಾಡ್ತೀವಿ, ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬಿ ಪಿ ಚೆಕ್ ಮಾಡ್ತೀವಿ, ಶುಗರ್ ಚೆಕ್ ಮಾಡ್ತೀವಿ.
ಶುಗರ್ ಏನು ಹೇಳಲ್ಲ, ನಾವು ಹೇಳ್ದೋಟು ಅವು ನಡೀತವೆ.
ಅವು ಏನು ಹೇಳಲ್ವಲ್ಲ ಅಲ್ವಾ? ಅಲ್ವಾ? ಅಂದರೆ ನಾವು ನೋಡ್ಕೋಬೇಕು, ಅವ್ರ ಯೋಗಕ್ಷೇಮ ನಾವು ನೋಡ್ಕೋಬೇಕು.
ಹೌದೌದು.
ಅವು ಎಲ್ಲ ಮಾತ್ರೆಗೂ
ಇಪ್ಪತ್ತರಿಂದ ಇಪ್ಪತ್ತೈದು ಮೂವತ್ತು ವರ್ಷ ಅನ್ಕೋಬೋದಾ?
ಅಷ್ಟೇ ಅಷ್ಟೇ.
ನಲವತ್ತು ನಲವತ್ತೈದು ವರ್ಷ ಇರ್ತವೆ.
ಒಂದು ಅರವತ್ತೈದು ಇರ್ತವೆ.
ಹಾಂ, ಹೌದಾ? ಅಂದರೆ ಅದು ಎಲ್ಲೋ ಅಪರೂಪ, ಅಪರೂಪ ಎಲ್ಲೋ ಎಲ್ಲೋ ಅಪರೂಪ ಅದು ಅಲ್ವಾ?
ಅದು ಅದು ಆರೋಗ್ಯ ಆರೋಗ್ಯ. ಹಾಂ, ಹೌದು ಹೌದು.
ನಾರ್ಮಲಿ ಇಪ್ಪತ್ತೈದರಿಂದ ಮೂವತ್ತಂತಾರೆ.
ಕಾಡಿನ ಮೇವು ತಿಂದು ಕಾಡಿನ ನೀರು ಕುಡಿದ್ರೆ ಇನ್ನು ಆಯಾಸ ಗಟ್ಟಿ ಇರ್ತವೆ.
ಏನು ಮಾಡ್ತೀರಿ ಈಗ? ಮನುಷ್ಯ ಮೊದ್ಲಂಗಿಲ್ವಲ್ಲ ಈಗ, ಮನುಷ್ಯ ಮೊದ್ಲಂಗಿದ್ದಾನೆ ಈಗ,
ಹಂಗೆ ಜೀವದಿದ್ದು.
ಈಗೆಲ್ಲ ಅವು ಮಾತ್ರೆ ಮೆಡಿಸಿನ್ ಆಗ್ಯಾವೆ.
ಏನು ಮಾಡೋಕ್ಕಾಗಲ್ಲ. ಆ ಆ ಮುಂದೆ ಹಿಂದೆ ಹಿಂದೆ ಹಾಂ, ಅದೇ ಅದೇ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ.
ಈಗ ಅರವತ್ತು ವರ್ಷ ಇರುವಾಗ ದುರ್ಲಭ.
ಹ್ಞೂ ಏನು ಮಾಡೋಕ್ಕಾಗಲ್ಲ ಸರ್, ಕಾಲದ ಮಹಿಮೆ ಅಷ್ಟೇ. ಅವೆಲ್ಲ ಏನಿಲ್ಲ, ಅವೆಲ್ಲ ಇಲ್ಲ. ಯಾವ್ಯಾವ ಕಾಲದಲ್ಲಿ ಏನೇನಾಗಬೇಕು ಅದು ಹಾಗೇ ಆಗುತ್ತದು.
ಫುಡ್ಡು ಫುಡ್ಡು ಸ್ವಾಮಿ.
ಅದು ಯಾವ್ಯಾವ ಕಾಲದಲ್ಲಿ ಏನೇನಾಗಬೇಕು, ನಾವು ಎಷ್ಟೇ ಬುದ್ಧಿವಂತರಾದರೂ ಅದು ಹಾಗೇ ಆಗುತ್ತದು.
ಹಾಂ, ಹಾಗೆ.
ಅದನ್ನು ನಾವು ನಿಲ್ಸೋಕ್ಕಾಗಲ್ಲ. ಈಗ ಮೊನ್ನೆ ಅಮೇರಿಕಾದ ಮೊನ್ನೆ ಅಮೇರಿಕಾದಲ್ಲಾಗಿದೆ ಗೊತ್ತಲ್ಲ ಕಾಡ್ಗಿಚ್ಚು. ಹಂಗಾಗಿ ಪ್ರಕೃತಿ ಮುಂದೆ ಯಾರೂ ಅಲ್ಲ.
ಕೊಳವೆಗೆ ಬಂದು.